ಬೆಟರ್ ಅದು ಹುಡುಗಿರಿಗೆಲ್ಲ. ಇನ್ನೇನು ಅವರಿಗೆ ಪ್ರಿನ್ಸೆಸ್ ಕಟ್ ಹೊಲ್ದ್ರೇನೆ ಇಷ್ಟ ಆಗುತ್ತೆ ಹುಡುಗಿರಿಗೆ.
ಹೌದು.
ಹಾ, ಚೆನ್ನಾಗಿ ಕಾಣಿಸುತ್ತಲ್ಲ, ಪ್ರಿನ್ಸೆಸ್ ಕಟ್ ಹೊಲ್ದ್ರೇನೆ ಇಷ್ಟ ಆಗುತ್ತೆ ಅವರಿಗೆ. ಅದಕ್ಕೆ ಹೊಲ್ಕೊಡೋದು ಅವ್ರಿಗೂ ಇಷ್ಟ ಆಗುತ್ತೆ, ನಮಗೂ ಈಸಿ ಆಗುತ್ತೆ. ಕಟಿಂಗ್ ಮಾಡೋಕ್ಕೂ ಈಸಿ, ಸ್ಟಿಚಿಂಗ್ ಮಾಡೋಕ್ಕೂ ಈಸಿ, ಎರಡೂ ಈಸಿ.
MGR ಜುಬ್ಬನಲ್ಲಿ ಹಾಕೊಂಡಿದ್ದೆ,
<laughs>
ಗೊತ್ತಾಯ್ತಾ? ನಾನೇನು ಹಾಡುಗಳು ನೋಡೋದು ಏನು, ನಾನು ಬೇರೆ ಹಾಡಿಲ್ಲಮ್ಮ.
ಹಾ.
ಅವ್ರು ಏನು ಮಾಡಿದ್ದಾರೆ, ಏನು ಡಿಸೈನು, ಅದು ಫಾಲೋ ಮಾಡೋದು, ನಾವು ಇಲ್ಲಿ ಹಾಕೋದು ಅಷ್ಟೇ.
ಹ್ಮ್. ಹಾ. ಅವರು ಟಿವಿನಲ್ಲಿ ನೋಡ್ಬಿಟ್ಟು ಅವ್ರು ಜುಬ್ಬಾಗ ಹಾಕೋ ಬಂದಿದ್ದಾರೆ ಅಂತ ಯಾವ ಡಿಸೈನ್ ಇಲ್ಲಿ ಟ್ರೈ ಮಾಡ್ತಾ ಇದ್ದೀರಾ?
ಟ್ರೈ ಏನು ಆಗಾಯಿತು, ಟ್ರೈ ಬೇರೆ ಏನು ಹಂಗಾಯ್ತಾ?
ಹಾ. <laughs>
ಅರ್ಥ ಆಯ್ತಾ? ಹಂಗೆ ನಾನೇನು ಸುಮ್ ಸುಮ್ಗೆ ಏನು ಮಾಡಲ್ಲ.
ಆಗೋಯ್ತಲ್ಲ.
ಹಾ.
ನಾನು ಹಾಡುಗಳು ನೋಡ್ತಾ ಇರ್ತೀನಿಲ್ಲ, ಅದರಲ್ಲಿ ಏನು ಡಿಸೈನ್ ಐತೆ ನೋಡ್ತಾ ಇರ್ತೀನಿ.
ಹಾ. ಹ್ಮ್.
ತಗೋ ಇಲ್ಲಿ ಏನು ನನ್ನ ತಲೆ ಮೇಲೆ ಅಷ್ಟೊಂದು ಕುತ್ಕೊಂಡಿರ್ತದ
ಹಾ.
ಕೆಲಸದಲ್ಲಿ ಅಷ್ಟೇ ನಕ್ಕ.
ಹಾ, ಬುದ್ಧಿವಂತರು ನೀವು.
ಏನು ಅರ್ಥ ಆಯ್ತಾ?
ಹಾ ಹಾ ಹಾ.
ನೋಡಿ ಹೆಂಗೈತೆ ಡಿಸೈನ್, ಫೋಟೋ ಹೊಡೀರಿ, ಸೂಪರ್ ಆಗಿರುತ್ತೆ.
ಹಾ, ಹಾ. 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 ಅದಕ್ಕೆ ಕೇಳ್ತಾ ಇರ್ತಾರೆ, ಅಂಕಲ್ ಮಾಡೋ ಡಿಸೈನ್ ತೋರಿಸಿ, ಅಂಕಲ್ ಮಾಡೋ ವರ್ಕ್ಗಳು ತೋರಿಸಿ ಅಂತ. ಅಯ್ಯೋ, ಮತ್ತೆ ಇನ್ನೊಂದು ಅಂಕಲ್, ನೀವು ಮಾಡೋ ಡಿಸೈನ್ದು ಟ್ರೇಸಿಂಗ್ ಪೇಪರ್ ಕಳಿಸಿ, ಟ್ರೇಸಿಂಗ್ ಪೇಪರ್ ಕಳಿಸಿ.
ಆಗಲ್ಲ.
ಅವರೆಲ್ಲ ಟ್ರೇಸಿಂಗ್ ಪೇಪರ್ ಯೂಸ್ ಮಾಡಲ್ಲ, ಅವ್ರು ಹಂಗೆ ಡಿಸೈನ್ ಮಾಡೋದು. ಹಾ, ಹಂಗೆ ಅವ್ರ ಹಂಗೆ ಡಿಸೈನ್ ಮಾಡೋದು.
ಟ್ರೆಸ್ಸಿಂಗ್ ಪೇಪರ್ ಎಲ್ಲ ಎಲ್ಲೈತೆ?
ಟ್ರೇಸಿಂಗ್ ಪೇಪರಲ್ಲಿ ಮಾಡ್ಕೊಂಡು ಮಾಡಲ್ಲ ಅವರು, ಹಂಗೆ ಮಾಡೋದು ಅಂತ.
ಪ್ರೆಸ್ಸಿಂಗು ಮುಂಚೆ ಮಾಡ್ತಾ ಇದ್ದಾಗ ಎಲ್ಲ ನನಗೆ ಬೇಜಾರು ಮಾಡ್ಕೋಬೇಡ ಹೇಳ್ತೀನಿ ಅಂತ.
ಹಾ. ಹ್ಮ್. ಹಾ.
ನನಗೆ ಎಷ್ಟು ದಿವಸ ಬೇಕು ಅಷ್ಟು ದಿವಸ ಉಪಯೋಗಿಸ್ಕೊಳ್ಳೋದು, ಬೇರೆಯವ್ರನ್ನ.
ಹಾ. ಹಾ ಹಾ, ನೀವು ಮಾಡಿರೋ ಡಿಸೈನ್ಸ್ ಅಲ್ಲಿ ಬೇರೆಯವ್ರನ್ನ ತಂದ್ಬಿಟ್ಟು ಕೂರ್ಸೋದು.
ಆಮೇಲೆ ಅಂಕಲ್ ನಾಳೆ ಬಾ ನಾಳಿದ್ದು ಬಾ ಅಂತಾರೆ.
ಹಾ.
ಓ ಹಿಂಗ ಆಯಿತು ಬಿಟ್ಬಿಡ್ತೀನಿ.
ಹಾ.
ನಾನೇನು ಅವ್ರಿಗೆ ಪ್ರೆಸ್ಸು ಮಾಡಲ್ಲ, ಸವಾಸು ಹಾಕಲ್ಲ.
ಹಾ.
ಅದಕ್ಕೆ ಆವತ್ತಿಂದ ಏನು ಮಾಡಿದೆ, ಪ್ರೆಸ್ಸಿಂಗ್ ಪೇಪರ್ ಮಾಡಲ್ಲ.
ಹಾ. ಹಾ.
ನಿಮ್ಗೆ ಯಾವ ಡಿಸೈನ್ ಬೇಕು ಹೇಳಿ ಮಾಡ್ತೀನಿ. ಬದುಕಲಿ, ನನಗೆ ಅದ್ರ ಪ್ರಶ್ನೆ ಇಲ್ಲ.
ಹ್ಮ್.
ತಲ್ಲಾಗ್ತಾರೆ ಇಲ್ಲ ಅಂತ.
ಹಾ.
ಹಾಂ, ಇವಾಗ ಮಾಡ್ಕೊಳ್ಳಿ ಬಿಡಿ ಡ್ರೆಸ್ಸಿಂಗ್ ಪೇಪರ್ ಅವರೇ.
ಹ್ಮ್. ಹ್ಮ್.
ಹೆಂಗಿದೆ ನೋಡು, ಸೂಪರಾಗಿ ಕಾಣ್ತಾ ಇದೆ ಅಲ್ವಾ ಡಿಸೈನ್.
ಹಾ.
ನೋಡಿದ್ರಲ್ವಾ ಅಂಕಲ್ಲು ಎಷ್ಟು ಬುದ್ಧಿವಂತರು ಅಂತ ಹೇಳಿ.
ಇನ್ನೂ ಡಿಸೈನ್ಗಳು ಬೇಕಾದಷ್ಟು ಐತೆ,
ಟಿವಿಲಿ ಯಾರೋ ಅವರು ಹಿಂದಿ ಸಾಂಗ್ಗಳನ್ನ
ಅಲ್ಲಿನೂ ಮಾಡಿಲ್ವಲ್ಲ ಅಲ್ಲಿ.
ಹಾ.
ನೋಡಬೇಕಾದ್ರೆ ಆ್ಯಕ್ಟರು ಈ
ಅಣ್ಣ ಯಾಕಣ್ಣ ಪೂರ್ತಿ ಪೇಪರ್ ಮಾಡು ಅಂದ,
ಹಾ.
ಥರ
ಪೂರ್ತಿ ಪೇಪರ್.
ಅವ್ರ ಜುಬ್ಬದಲ್ಲಿ ಡಿಸೈನ್ ಇತ್ತು ಅಂತ ಹೇಳಿ ನಾನು ಓನ್ ಡಿಸೈನ್ ಯಾವುದು ಬಿಟ್ಟಿರ್ತೀನಿ ಅಂಕಲ್ಗೆ, ಅಂದರೆ ಓನಾಗಿ ಹಾಕಿ ಅಂಕಲ್, ಇಷ್ಟು ರೇಟಲ್ಲಿ ಹಾಕಿ ಅಂತ ಹೇಳಿರ್ತೀನಿ.
ಇಡೀ ದಿನ ಅರ್ಧ ದಿನ ಆಗತ್ತೆ, ಅರ್ಧ ದಿನ ಸಂಬಳ ಹಾಕ್ಕೊಡ್ತೀಯ ಅಂದರೆ ಹಾಕ್ಕೊಡೋಣ ಬಿಡೋಣ ಅಂತಾನೆ ಅಷ್ಟೇ.
ಆವಾಗ ಅವರು ಓನ್ ಡಿಸೈನ್ ಹಾಕ್ತಾರೆ. ಹಾಗಾಗಿ ಓನ್ ಡಿಸೈನ್ ಹಾಕಿದ್ರು ಅವರು. ಅದು ಕೇಳಿದರೆ ಅದು ಟಿವಿನಲ್ಲಿ ನೋಡ್ಕೊಂಬಂದಿದ್ದೆ ಕಣಮ್ಮ, ಅದನ್ನು ಇಲ್ಲಿ ಟ್ರೈ ಮಾಡಿದ್ದೀನಿ ಅಂತ ಹೇಳ್ತಿದ್ರು. ನೋಡಿ ಎಷ್ಟು ತಲೆ ಇರುತ್ತೆ ಅಂತ ಕೆಲವರಿಗೆ. ನೋಡಿದ ತಕ್ಷಣ ಅಂದರೆ ತುಂಬ ಜನ ಕೇಳ್ತಿರ್ತಾರೆ ಅವ್ರದ್ದು ಡಿಸೈನ್ದು ಟ್ರೇಸಿಂಗ್ ಪೇಪರ್ಸು ಬೇಕು ಅಂತ ಹೇಳಿ. ಅವ್ರು ಯಾವುದೇ ರೀತಿ ಟ್ರೇಸಿಂಗ್ ಪೇಪರ್ ಮಾಡ್ಕೊಂಡಿಲ್ಲ, ಅಂದರೆ ಅವರು ಹಾಗೇ ಮಾಡ್ತಾರೆ. ನೋಡಿಕೊಂಡ್ರೆ ಡಿಸೈನ್ನ ಅವ್ರಿಗೆ ಗೊತ್ತಾಗ್ಬಿಡುತ್ತೆ, ಅದೇ ಥರ ಮಾಡ್ತಾರೆ. ಯಾವುದೇ ರೀತಿ ಟ್ರೇಸಿಂಗ್ ಪೇಪರ್ ಯೂಸ್ ಮಾಡಲ್ಲ. ಮತ್ತು ತುಂಬ ಏನಾದರೂ ಬೇರೆ ಥರ ಡಿಸೈನ್ ಇತ್ತು, ಆ ಫ್ಲವರ್ಸ್ ಎಲ್ಲ ಒಂದೇ ಸೈಜಲ್ಲಿ ಬರಬೇಕು ಅಂತ ಇದ್ದಾವಾಗ ಮಾತ್ರ ಇದು ಟ್ರೇಸಿಂಗ್ ಪೇಪರ್ ಬರುತ್ತಲ್ವ, ಆ ಪೇಪರ್ ಮೇಲೆ ಅವರು ಜಸ್ಟ್ ಯಾವುದಾದ್ರೂ ಒಂದು ಫ್ಲವರ್ನ ಯಾವುದೋ ಒಂದು ಅದನ್ನು ಮಾಡ್ಕೊಂಡಿರ್ತಾರೆ ಟ್ರೇಸು, ಅದನ್ನೇ ಫುಲ್ ನೆಕ್ಕಿಗೆ ಇಟ್ಕೊಂಡು ವರ್ಕ್ ಮಾಡ್ತಾರೆ. ಅಂದರೆ ನಾನು ಒಂದು ಡಿಸೈನ್ ತೋರಿಸಿದ್ದೆ ನಾನು ನಿಮಗೆ ಯಾವ ಥರ ಮಾಡಬೇಕು ಅಂತ, ಆ ಥರ ಮಾಡ್ತಾರೆ. ಈಗ ನಾನು ಆ್ಯಕ್ಚುಲಿ ಇವತ್ತು ಎಷ್ಟು ಬ್ಲೌಸು ಕಟ್ ಮಾಡಿಕೊಟ್ಟೆ ಅಂದರೆ ಸುಮಾರು ಬ್ಲೌಸಸ್ಸು ಕಟ್ ಮಾಡಿಕೊಟ್ಟೆ. ಅವರು ಸ್ಟಿಚ್ ಮಾಡ್ದಂಗೆ ಮಾಡ್ದಂಗೆ ನಾನು ಕಟ್ ಮಾಡಿಕೊಟ್ಟೆ. ಪರವಾಗಿಲ್ಲ, ಇವಾಗ ಸ್ವಲ್ಪ ಫಾಸ್ಟಾಗಿ ಕೆಲಸ ಆಗ್ತಿದೆ. ಅಂದರೆ ಒಬ್ಬರೇ ಇವಾಗ 2-3 ಡೇಸಿಂದ ಇನ್ನೊಬ್ಬರು ಬಂದಿಲ್ಲ ವರ್ಕರು ಸ್ಟಿಚಿಂಗ್ ಮಾಡೋರು, ಇವರೊಬ್ಬರೇ ಬರ್ತಾ ಇರೋದು ಸದ್ಯಕ್ಕೆ. ಇವರೊಬ್ಬರೇ ಬಂದ್ರೂ ಪರವಾಗಿಲ್ಲ, ಅವರು ಏನಿಲ್ಲ ಅಂದರೂ ದಿನಕ್ಕೆ 500 ಕಡಿಮೆ ಮಾಡಲ್ಲ, ಒಂದು 500 ರುಪೀಸ್ದಂತೂ ವರ್ಕ್ ಮಾಡೇ ಮಾಡ್ತಾರೆ. ಒಂದು 4 ಬ್ಲೌಸು ಹೊಲ್ದ್ರೂ ಅವರು ಬೇರೆ ಬೇರೆದು ಕೆಲಸ ಮಾಡ್ತಾರೆ. ಅಂದರೆ ಉಕ್ಸ್ ಹಾಕೋದು, ಫಾಲ್ಸು, ಅದು ಇದು ಅಂತ ಅಂದ್ಕೊಂಡು ಅವ್ರದ್ದು ಡೈಲಿ 500ದು ಕೆಲಸ ಆಗೇ ಆಗುತ್ತೆ. ಮಾಡ್ತಾಯಿದ್ದಾರೆ, ಪರವಾಗಿಲ್ಲ. ನನಗೂ ಅಷ್ಟೇ ಕೆಲಸ ಫಾಸ್ಟಾಗಿ ಮಾಡೋರೇ ಬೇಕಿತ್ತು. ಪರವಾಗಿಲ್ಲ, ನಾನೇ ಕಟ್ಟಿಂಗ್ ಕೊಡೋದು ಲೇಟು, ಬಟ್ ಅವರು ಸ್ಟಿಚಿಂಗ್ ಮಾಡ್ತಾರೆ, ಪರವಾಗಿಲ್ಲ. ಒಂದ್ಸರಿ ಹೇಳ್ಕೊಟ್ರೆ ಸಾಕು, ಯಾವುದೇ ಡಿಸೈನ್ ಆದ್ರೂ ಈ ಥರ ಮಾಡಿ ಅಂತ ಒಂದ್ಸರಿ ಹೇಳ್ಕೊಟ್ರೆ ಬೇಗ ಕ್ಯಾಚ್ ಮಾಡಿ ಕಲಿತಾರೆ, ತೊಂದರೆ ಇಲ್ಲ. ನನಗೂ ಸ್ವಲ್ಪ ಫಾಸ್ಟಾಗಿ ಮಾಡೋರೇ ಬೇಕಿತ್ತು. ಇದು ಆ್ಯಕ್ಚುಲಿ ಲೆಹೆಂಗಾದು, ಇದ್ರದ್ದು ಸ್ಕರ್ಟ್ ಕೂಡ ಅವರೇ ಸ್ಟಿಚ್ ಮಾಡಿದರು, ಕಟ್ ಮಾಡಿಕೊಟ್ಟಿದ್ದೆ, ಅವರೇ ಸ್ಟಿಚ್ ಮಾಡಿದರು. ಈಗ ಇದ್ರದ್ದು ಅದು ಸ್ಕರ್ಟ್ ರೆಡಿಯಾಗಿತ್ತು, ಬ್ಲೌಸ್ ರೆಡಿಯಾಗಿರಲಿಲ್ಲ. ಹಾಗಾಗಿ ಇದನ್ನು ಬ್ಲೌಸ್ ಕಟ್ ಮಾಡಿದ್ದೀನಿ. ಇದಕ್ಕೆ ಏನಿಲ್ಲ ಡಿಸೈನು, ಜಸ್ಟು ಸಿಲ್ವರ್ ಕಲರ್ದು ಪೈಪಿಂಗ್ ಹಾಕಿ ನಾನು ಸ್ಟಿಚ್ ಮಾಡೋದು. ರೆಡಿ ಆಗಿದೆ ಆಲ್ರೆಡಿ ಇದು.
ನೋಡಿ, ಇವಾಗ ಒಂದು ಬ್ಲೌಸ್ ಕಂಪ್ಲೀಟ್ ಆಯಿತು. ಇವಾಗ ಮತ್ತೆ ನಾನು ಇನ್ನೊಂದು ಬ್ಲೌಸು ಕಟಿಂಗ್ ಮಾಡ್ತಾಯಿದ್ದೀನಿ. ಹಾಗೆ ತುಂಬ ತುಂಬ ಬ್ಲೌಸಸ್ಸು ಕಟ್ ಮಾಡಿ ಕೊಟ್ಟೆ. ಆ್ಯಕ್ಚುಲಿ ಇವತ್ತು ಏನು ವಿಡಿಯೋ ಮಾಡ್ತಾಯಿದ್ದೀನಿ, ಇವತ್ತು ನನ್ನ ಹಸ್ಬೆಂಡ್ದು ಬರ್ತಡೇ ಇತ್ತು. ಸೊ ಹಾಗಾಗಿ ಬೆಳಗ್ಗೆನೇ ಹೋಗಿದ್ದೆ ಇವತ್ತು. ಅಂದರೆ 9:30ಗೆ ಹೋಗಿದ್ದೆ. 9:30ಗೆ ಅಂಕಲ್ ಬಂದಿದ್ದರು. ಅವರು ಎರಡೇ ಬ್ಲೌಸ್ ಇವತ್ತು ವರ್ಕ್ ಮಾಡಿದ್ದು. ಕೆಲಸ ಇತ್ತು, ಬಟ್ ಹೋಗ್ತೀನಮ್ಮ ಅಂತ ಹೋದರು. ಅಂದರೆ ನನ್ನ ಹಸ್ಬೆಂಡು ಶಾಪಿಗೆ ಬಂದು ಅಂಕಲಿಗೆ, ಯಾಕೆ ಅಂಕಲ್ ಸಂಡೇನೂ ಫ್ರೀ ಇರಲ್ಲ, ನೀವು ಕೆಲಸ ಮಾಡ್ತಾಯಿದ್ದೀರಾ ಅಂತ ಕೇಳಿದ್ದಕ್ಕೆ, ಇಲ್ಲ ನಿಮ್ಮ ವೈಫು ಬಿಡಲ್ಲ, ಏನು ಮಾಡೋದು ಮೇಡಮ್ ಅವ್ರು ಬಿಡಲ್ಲ, ಬನ್ನಿ ಬನ್ನಿ ಅಂತಾರೆ ಸಂಡೇನೂ ಅಂತಂದರು. ಹಂಗೆ ಸುಮ್ಮನೆ ತಮಾಷೆ ಮಾಡ್ತಿದ್ರು. ಹಾಗಾಗಿ ಅವರು ಹೋಗೇ ಬಿಟ್ಟರು ಅಂಕಲು. ಹೋಗಮ್ಮ ನೀನು ಸ್ವಲ್ಪ ಇವತ್ತಾದರೂ ರೆಸ್ಟ್ ಮಾಡು ಅಂತ. ಇಲ್ಲ ಅಂಕಲ್, ರೆಸ್ಟ್ ಮಾಡೋ ಥರ ಇಲ್ಲ ಅಂತಂದೆ. ಮತ್ತು ಬೆಳಗ್ಗೆಯಿಂದ ಎಲ್ಲೂ ಹೋಗಲಿಲ್ಲ. ಇವತ್ತು ಬರ್ಡೇ ಇತ್ತಲ್ವ ಹಸ್ಬೆಂಡ್ದು, ಹಾಗಾಗಿ ಎಲ್ಲಾದರೂ ಹೋಗ್ಬಿಟ್ಟು ಬರೋಣ ಹೊರಗಡೆ ಅಂತ ಹೇಳಿ ನಾನು ಬಂದಿದ್ದು 2:30ಗೆ. ಆ್ಯಕ್ಚುಲಿ ಇವತ್ತು <laughs> ಟಿಫನ್ ಕೂಡ ಮಾಡಿಲ್ಲ ನಾನು, ಮಧ್ಯಾಹ್ನ 2:30ಗೆ ಬಂದಿರೋದು. ಅಲ್ಲಿ ಕೆಲಸನೇ ಆಯಿತು. ಅಂದರೆ ಇವತ್ತು ವರ್ಕ್ ಏನೂ ಹಾಕಲಿಲ್ಲ ನೋಡಿ, ಕಂಪ್ಯೂಟರ್ ಮಿಷಿನಲ್ಲಿ ಯಾವುದೂ ವರ್ಕ್ ಹಾಕಿಲ್ಲ. ವರ್ಕ್ ಹಾಕಿದರೆ ಅಟ್ಲೀಸ್ಟ್ ಒಂದು ಬ್ಲೌಸ್ ಆದರೂ ವರ್ಕ್ ಆಗ್ತಿತ್ತು. ನಾನು ಈ ಕಡೆ ಕಟಿಂಗ್ ಮಾಡ್ಕೊಂಡು ಕುತ್ಕೊಂಡ್ಬಿಟ್ಟೆ. ಅದ್ರ ಜೊತೆಗೆ ನಂದೊಂದು ಬ್ಲೌಸ್ ಸ್ಟಿಚ್ ಮಾಡಿಕೊಂಡೆ. ನೆನ್ನೆ ನೈಟೇ ಕಟ್ ಮಾಡಿದ್ದೇನೆ, ಅಂದರೆ ನಿನ್ನೆ ಮೊನ್ನೆನೇ ಸ್ಟಿಚ್ ಮಾಡಿಸ್ಬೇಕು ಒಂದು ಬ್ಲೌಸ್ ಅಂತ ಇದ್ದಿದ್ದು. ಬಟ್ ಇವತ್ತು ಸ್ಟಿಚ್ ಮಾಡಿದ್ದೀನಿ. ಏನೋ ಡಿಸೈನ್ ಮಾಡಬೇಕು, ಬೇರೆ ಥರ ಸ್ಟಿಚ್ ಮಾಡಬೇಕು ಅಂತ ಅಂದ್ಕೊಂಡು ಅಂದ್ಕೊಂಡು ಫೈನಲಿ ಏನೋ ಒಂದು ಮಾಡಿದ್ದೀನಿ. ನಂದು ಅದು ಯಾವ ಥರ ಮಾಡ್ಕೊಂಡಿದ್ದೀನಿ ಅಂತ ನಾಳೆ ವಿಡಿಯೋದಲ್ಲಿ ತೋರಿಸ್ತೀನಿ ಯಾವ ಥರ ಡಿಸೈನ್ ಮಾಡಿದ್ದೀನಿ ಅಂತ. ಇಲ್ಲ ಅಟ್ಲೀಸ್ಟ್ ಶಾರ್ಟ್ಸ್ ಆದರೂ ಹಾಕ್ತೀನಿ ನನ್ನ ಬ್ಲೌಸ್ದು. ಈ ಥರ ಇದೊಂದು ಬ್ಲೌಸ್, ಇದು ಆ್ಯಕ್ಚುಲಿ ನಾರ್ಮಲ್ ಬ್ಲೌಸೇ. ಮತ್ತು ತುಂಬ ಜನ ಏನಪ್ಪ ಅಂದರೆ ಜಾಸ್ತಿ ನೀವು ಪ್ರಿನ್ಸಸ್ ಕಟ್ಟು ಬ್ಲೌಸನ್ನೇ ಸ್ಟಿಚ್ ಮಾಡ್ತೀರಾ ಅಂತ ಕೇಳ್ತಿದ್ರು. ಪ್ರಿನ್ಸಸ್ ಕಟ್ ಬ್ಲೌಸೇ ಸ್ಟಿಚ್ ಮಾಡಲ್ಲ, ನಾರ್ಮಲ್ ಬ್ಲೌಸು ಕೂಡ ತುಂಬಾ ಸ್ಟಿಚ್ ಮಾಡ್ತೀನಿ. ಅಂದರೆ 4 ಟಕ್ಸು 3 ಟಕ್ಸು ಅಂತೇಳಿ. ಬರೀ ಇದೇ ಪ್ರಿನ್ಸಸ್ ಕಟ್ಟೆ ಏನು ಜಾಸ್ತಿ ಸ್ಟಿಚ್ ಮಾಡಲ್ಲ. ಇನ್ನು ಏಜ್ ಆದವರಿಗೆಲ್ಲ ಅವ್ರು ಬೇಕು ಅಂದವರಿಗೆಲ್ಲ ನಾವು 3 ಟಕ್ಸ್ 4 ಟಕ್ಸ್ ಬ್ಲೌಸೇ ಸ್ಟಿಚ್ ಮಾಡಬೇಕಲ್ವ. ಹಾಗೆ ಅಂದರೆ ಹುಡುಗಿರಿಗೆಲ್ಲ ನಾನು ಸಾಮಾನ್ಯವಾಗಿ ಪ್ರಿನ್ಸಸ್ ಕಟ್ಟೆ ಸ್ಟಿಚ್ ಮಾಡೋದು, ಯಾಕಂದರೆ ಅವ್ರಿಗೂ ಇಷ್ಟ ಆಗುತ್ತೆ ಪ್ರಿನ್ಸಸ್ ಕಟ್ಟು, ನಮಗೂ ಬೇಗ ಆಗುತ್ತೆ. ಸೊ ಹಾಗಾಗಿ ಹುಡುಗಿರಿಗೆಲ್ಲ ಆಲ್ಮೋಸ್ಟ್ ನಾನು ಪ್ರಿನ್ಸಸ್ ಕಟ್ಟೆ ಸ್ಟಿಚ್ ಮಾಡೋದು. ಇನ್ನು ಸ್ವಲ್ಪ ಏಜ್ ಆದವರಿಗೆ, ದೊಡ್ಡವರಿಗೆ ಎಲ್ಲರಿಗೂ ನಾರ್ಮಲಾಗೆ ಪಟ್ಟಿ ಅಂದರೆ ಕ್ರಾಸ್ ಬೆಲ್ಟ್ ಇಟ್ಟು ಅವರಿಗೆ ಸ್ಟಿಚ್ ಮಾಡೋದು. ಎಲ್ಲರಿಗೂ ಅದೇ ಸ್ಟಿಚ್ ಮಾಡಲ್ಲ. ನನಗೆ ಯಾರೋ ಒಬ್ಬರು ಕಮೆಂಟ್ ಮಾಡಿ ಕೇಳಿದರು, ತುಂಬ ಪ್ರಿನ್ಸಸ್ ಕಟ್ ಬ್ಲೌಸೇ ಸ್ಟಿಚ್ ಮಾಡ್ತೀರಲ್ವ ಅಂತ.
ಕೆಲವೊಂದಕ್ಕೆ ಮಾಡ್ತೀನಿ, ಯಾಕಂದರೆ ಅವರು ಕೇಳ್ತಾರೆ ಪ್ರಿನ್ಸಸ್ ಕಟ್ ಬ್ಲೌಸು, ಅವರಿಗೆಲ್ಲ ನಾನು ಮಾಡಲೇಬೇಕಾಗತ್ತೆ ಪ್ರಿನ್ಸಸ್ ಕಟ್ಟು. ಈಗೇನು ಈ ಬ್ಲೌಸ್ ಮಾಡ್ತಾಯಿದ್ದೀನಿ, ಇದು ಕೂಡ ನಾನು ಇವಾಗ ಪ್ರಿನ್ಸಸ್ ಕಟ್ಟೇ ಕಟ್ ಮಾಡ್ತಿದ್ದೀನಿ. Because ಏನಂದರೆ ಇದು ಕೂಡ ಹುಡುಗಿದು, ಅಂದರೆ ಕಾಲೇಜ್ ಹುಡುಗಿದು, ಇಲ್ಲಿ ಡೆಂಟಲ್ ಕಾಲೇಜು. ಮೇ ಬಿ ಇವತ್ತು ಒಂದು ಡೆಂಟಲ್ ಕಾಲೇಜ್ ಹುಡುಗಿ ಬ್ಲೌಸು ಸ್ಟಿಚ್ ಮಾಡೋಕ್ಕೆ ಕೊಟ್ಟೋದ್ರು. ಅವ್ರಿಗೇನೋ ಫಂಕ್ಷನ್ ಇದೆ ಅನಿಸುತ್ತೆ, ಹಾಗಾಗಿ ಅವ್ರು ಕೊಟ್ಟಿದ್ದರು ಅದು. ಹಾಗೆ ಇನ್ನೊಂದು ಬ್ಲೌಸು ಅದೇ ಕಾಲೇಜ್ ಹುಡುಗಿನೇ ಕೊಟ್ಟೋಗಿದೆ, ಸ್ಟಿಚ್ ಮಾಡಬೇಕು. ಇವಾಗ ಮಾಡ್ತಿರೋದು 4 ಟಕ್ಸೆ ಬ್ಲೌಸು. ಇದು ಸ್ವಲ್ಪ ಏಜ್ ಆಗಿರೋರ್ದು.
ಬೆಟರ್ ಅದು ಹುಡುಗಿರಿಗೆಲ್ಲ. ಇನ್ನೇನು ಅವರಿಗೆ ಪ್ರಿನ್ಸಸ್ ಕಟ್ ಹೊಲ್ದ್ರೇನೆ ಇಷ್ಟ ಆಗುತ್ತೆ ಹುಡುಗಿರಿಗೆ.
ಚೆನ್ನಾಗಿ ಕಾಣಿಸುತ್ತಲ್ಲ.
ಹೌದು.
ಹಾ, ಚೆನ್ನಾಗಿ ಕಾಣಿಸುತ್ತಲ್ಲ, ಪ್ರಿನ್ಸಸ್ ಕಟ್ ಹೊಲ್ದ್ರೇನೆ ಇಷ್ಟ ಆಗುತ್ತೆ ಅವರಿಗೆ. ಅದಕ್ಕೆ ಹೊಲ್ಕೊಡೋದು ಅವ್ರಿಗೂ ಇಷ್ಟ ಆಗುತ್ತೆ, ನಮಗೂ ಈಸಿ ಆಗುತ್ತೆ. ಕಟಿಂಗ್ ಮಾಡೋಕ್ಕೂ ಈಸಿ, ಸ್ಟಿಚಿಂಗ್ ಮಾಡೋಕ್ಕೂ ಈಸಿ, ಎರಡೂ ಈಸಿ ಗೊತ್ತಾ?
ಹಾ,
ಅದನ್ನಾದ್ರೂ ಸ್ಟಿಚ್ ಮಾಡ್ಕೊಡ್ಬೇಕು ತಾನೆ.
ಸ್ಯಾರಿ ತಗೊಂಡಿರೋನು ಸ್ಟಿಚ್ ಮಾಡ್ಕೊಡ್ಬೇಕು.
ಸ್ಯಾರಿ ತಗೊಂಡಿರೋನು ಸ್ಟಿಚ್ ಮಾಡ್ಕೊಟ್ಟಿಲ್ಲ. ಅವ್ರು ನನ್ನ ನೋಡಿ ನೋಡಿ ಸಾಕಾಗಿ ಅಲ್ಲಿ ಒಂದೊಂದು ಹೊಲ್ಸ್ಕೋತಾರೆ.
ಹೌದು, ಅರ್ಜೆಂಟ್
ವರ್ಕ್ ಬ್ಲೌಸ್ ಎಲ್ಲ,
ಹೊಲ್ದಿಲ್ಲ, ಇನ್ನೇನ್ ಮಾಡೋರು?
ಕೊಡ್ತಾರೆ.
ಅವ್ರದ್ದು ಕೊಟ್ಟಿಲ್ಲ ಅಂದ್ರೆ ಬೇರೆ ಹಾಕೋಬೇಕು ತಾನೆ.
ವರ್ಕ್ ಬ್ಲೌಸ್ ಎಲ್ಲ ನನ್ನ ಹತ್ರನೇ ತಂದ್ಕೊಡ್ತಾರೆ. ಈ ನಾರ್ಮಲ್ ಬ್ಲೌಸ್ಗಳೆಲ್ಲ ಇವಳಂತೂ ಕೊಡಲ್ಲ ಅಂತ ಹೇಳಿ ಅವ್ರ ಹತ್ರ ತಗೊಂಡೋಗಿ ಸ್ಟಿಚ್ ಮಾಡಿಸ್ತಾರೆ. ಅದಕ್ಕೆ ಇನ್ಮೇಲಾದ್ರೂ ಬೇಗ ಬೇಗ ಸ್ವಲ್ಪ ಸ್ಟಿಚ್ ಮಾಡ್ಕೊಡ್ಬೇಕಪ್ಪ.
ಇವಾಗೇನು ಹೊಲಿಗೆ ಬೇಡವಾಕ? ಹೊಲಿಗೆ ಹಾಕ್ಬೇಕಲ್ವಾ, ಬೇಡವಾ?
ಹಾಕೋ ನೆಸೆಸಿಟಿ ಏನಿಲ್ಲ.
ಇಲ್ಲ ಅನ್ಸುತ್ತೆ, ಕಚ್ಕೊಂಡ್ಬಿಡುತ್ತೆ ಹಾಕಿದ್ರೆ ಹಿಂಗೆ.
ಚೆನ್ನಾಗಿ ಬಂದಿದೆ ಅದು ಪೈಪಿಂಗ್. ಹಾಗೆಯೇ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದೀರಾ, ನಿಮ್ಮದು ಕಾಂಟ್ಯಾಕ್ಟ್ ನಂಬರ್ ಕೊಡಿ, ಕಾಂಟ್ಯಾಕ್ಟ್ ನಂಬರ್ ಕೊಡಿ ಅಂತ. ನಾನು ವಿಡಿಯೋದಲ್ಲಿ ಹಾಕೋದೇ ಮರ್ತು ಬಿಡ್ತೀನಿ ಕಾಂಟ್ಯಾಕ್ಟ್ ನಂಬರು. ಹಾಗಾಗಿ ತುಂಬ ಜನಕ್ಕೆ ಗೊತ್ತಿಲ್ಲ ನನ್ನ ಕಾಂಟ್ಯಾಕ್ಟ್ ನಂಬರು. ಇವತ್ತು ವಿಡಿಯೋದಲ್ಲಿ ಆ್ಯಡ್ ಮಾಡ್ತೀನಿ. ಮತ್ತು ಆನ್ಲೈನ್ ಕ್ಲಾಸು, ಎಂಬ್ರಾಯ್ಡ್ರಿದು ಆನ್ಲೈನ್ ಕ್ಲಾಸು ನಾಳೆಯಿಂದ ಸ್ಟಾರ್ಟ್ ಆಗ್ತಿದೆ. ಆ್ಯಕ್ಚುಲಿ 1ನೇ ತಾರೀಕು ಇವತ್ತಿಂದಲೇ ಸ್ಟಾರ್ಟ್ ಮಾಡಬೇಕಿತ್ತು, ಬಟ್ ಇವತ್ತು ಸಂಡೇ ಇರೋದ್ರಿಂದ ನಾಳೆಯಿಂದ ಸ್ಟಾರ್ಟ್ ಆಗುತ್ತೆ. ಯಾರ್ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ಇಂಟ್ರೆಸ್ಟ್ ಇರೋರು ಆನ್ಲೈನ್ ಕ್ಲಾಸಲ್ಲಿ ಜಾಯ್ನ್ ಆಗ್ಬೋದು. ಯಾಕಂದರೆ ತುಂಬ ಜನ ಇವಾಗ ಎಂಬ್ರಾಯ್ಡ್ರಿ ಕಲ್ತಿದ್ದಾರೆ, ತುಂಬ ಜನ ಎಂಬ್ರಾಯ್ಡ್ರಿ ಕಲಿತು ತುಂಬ ಜನ ಯೂಟ್ಯೂಬ್ ಕೂಡ ಮಾಡ್ಕೊಂಡಿದ್ದಾರೆ. ತುಂಬಾ ಖುಷಿ ಆಗುತ್ತೆ. ಯೂಟ್ಯೂಬ್ ಮಾಡಿಕೊಂಡು ತುಂಬ ಜನ ಹೆಮ್ಮೆಯಿಂದ ಹೇಳ್ಕೊತಾರೆ, ನನ್ನ ಹತ್ರನೇ ಕಲ್ತಿದ್ದಿದ್ದು, ಅನು ಮೇಡಮ್ ಹತ್ರನೇ ಕಲ್ತಿದ್ದು, ಅನು ಅಕ್ಕನಿಂದ ಕಲ್ತಿದ್ದು ಅಂತ ತುಂಬ ಜನ ಹೇಳ್ಕೊತಾರೆ. ನಮ್ಗೆ ಇದ್ರ ಬಗ್ಗೆ ಏನು ಗಂಧ ಗಾಳಿನೇ ಗೊತ್ತಿರಲಿಲ್ಲ, ಈ ಥರದ್ದು ಒಂದು ಮಿಷಿನಲ್ಲಿ ನಾವು ಎಂಬ್ರಾಯ್ಡ್ರಿ ಮಾಡ್ಬೋದು ಅಂತಲೇ ಗೊತ್ತಿರಲಿಲ್ಲ, ಇದು ನನಗೆ ಅನು ಅಕ್ಕನಿಂದ ಗೊತ್ತಾಯಿತು ಅಂತೇಳಿ. ಯಾಕಂದರೆ ಕನ್ನಡದಲ್ಲಿ ಸ್ಟಾರ್ಟ್ ಮಾಡಿದ್ದು, ಕನ್ನಡದಲ್ಲಿ ಆನ್ಲೈನ್ ಕ್ಲಾಸಲ್ಲಿ ಎಂಬ್ರಾಯ್ಡ್ರಿ ಹೇಳ್ಕೊಡ್ಬೋದು ಅಂತ ಸ್ಟಾರ್ಟ್ ಮಾಡಿದ್ದು, ಹೇಳ್ಕೊಟ್ಟಿದ್ದು, ಅದರಲ್ಲಿ ಸಕ್ಸಸ್ ಆಗಿದ್ದು ನಾನೇ ಫಸ್ಟು. ಯಾಕಂದರೆ ನಾನೇ ಫಸ್ಟು ಕನ್ನಡದಲ್ಲಿ ಸ್ಟಾರ್ಟ್ ಮಾಡಿದ್ದು ಎಂಬ್ರಾಯ್ಡ್ರಿನ. ನನ್ನ ಹತ್ರ ಕಲ್ತ್ಕೊಂಡು ಇವತ್ತು ತುಂಬ ಜನ ಯೂಟ್ಯೂಬ್ ಮಾಡಿಕೊಂಡು ಇನ್ನೊಬ್ಬರಿಗೆ ಹೇಳ್ಕೊಡೋ ಅಷ್ಟು ಬೆಳೆದಿದ್ದಾರೆ. ತುಂಬಾ ಖುಷಿಯಾಗುತ್ತೆ. ಯಾಕಂದರೆ ನಮ್ಗೆ ಗೊತ್ತಿರೋ ಅಂಥ ವಿದ್ಯೆನ ಇನ್ನೊಬ್ಬರಿಗೆ ಕಲಿಸಿದ್ರೆ ನೋಡಿ ಅವರು ಎಷ್ಟೊಂದು ಜನ ನನ್ನ ಹೆಸರು ಹೇಳ್ತಾರೆ, ಅದೇ ಒಂಥರ ಖುಷಿ. ಮೊನ್ನೆ ಒಬ್ಬರು ನಮ್ಮ ಲಕ್ಷ್ಮಿ ಅಂತ ಹೇಳಿ ಕಾಲ್ ಮಾಡಿದರು. ಅವರು ನಮ್ಮ ಆನ್ಲೈನ್ ಕ್ಲಾಸ್ ಸ್ಟೂಡೆಂಟು. ಆ್ಯಕ್ಚುಲಿ ಅವರು ಹೇಳ್ತಿದ್ರು, ನನ್ನ ಹಸ್ಬೆಂಡ್ ಜೊತೆ ಮಾತಾಡಿದ್ರು ಅವರು. ಏನಂತ ಅಂದರೆ, ತುಂಬ thank you, ಯಾಕಂದರೆ ಅನು ಅಕ್ಕ ಯೂಟ್ಯೂಬಲ್ಲಿ ಬಂದಿಲ್ಲ ಅಂದಿದ್ದರೆ, ನಮಗೆ ಇದ್ರ ಬಗ್ಗೆ ಹೇಳ್ಕೊಟ್ಟಿಲ್ಲ ಅಂದಿದ್ದರೆ ಮೇ ಬಿ ನಮ್ಗೆ ಗೊತ್ತಾಗ್ತಾನೆ ಇರಲಿಲ್ಲ. ಅಷ್ಟು ಕ್ಲಿಯರಾಗಿ, ಅಷ್ಟು ನೀಟಾಗಿ ಪ್ರತಿಯೊಂದೂ ಎಲ್ಲನೂ ಹೇಳ್ಕೊಟ್ಟಿದ್ದಾರೆ, ಏನೂ ಬಿಡದೇ ಇರೋ ಥರ ಅಷ್ಟು ಹೇಳ್ಕೊಟ್ಟಿದ್ದಾರೆ, ಏನು ಮುಚ್ಚುಮರೆ ಇಲ್ದೇ ಹೇಳ್ಕೊಟ್ಟಿದ್ದಾರೆ. ನೀವು ಅವ್ರಿಗೆ ಸಪೋರ್ಟ್ ಮಾಡಿದ್ದಕ್ಕೆ, ನೀವು ಅಂದರೆ ಕೆಲವರು ಯೂಟ್ಯೂಬ್ ಮಾಡೋಕ್ಕಾಗಲಿ ಇನ್ನೊಂದಾಗಲಿ ಓಪನ್ ಆಗಿರೋಕ್ಕೆ ಬಿಡಲ್ಲ, ಅಂಥದ್ರಲ್ಲಿ ನೀವು ಅವ್ರಿಗೆ ಸಪೋರ್ಟ್ ಮಾಡಿ ಇಲ್ಲಿವರೆಗೆ ಕರ್ಕೊಂಡು ಬಂದಿದ್ದೀರಾ, ತುಂಬಾ ಖುಷಿ ಆಯಿತು, thank you ಅಂತ ನಮ್ಮ ಮನೆಯವ್ರ ಜೊತೆ ಮಾತಾಡ್ತಾಯಿದ್ರು ಮೊನ್ನೆ. ಅದೇ ಹೇಳ್ತಿದ್ರು ಅವರು ಕೂಡ, ಒಳ್ಳೆಯದಕ್ಕೆ ಯಾವತ್ತೂ ಸಪೋರ್ಟ್ ಮಾಡಬೇಕಲ್ವ, ಒಳ್ಳೆಯ ವಿಷಯ ಅಂತ ಇದ್ದವಾಗ ನಂದು ಸಪೋರ್ಟ್ ಯಾವಾಗಲೂ ಇರುತ್ತೆ. ಅವಳು ಒಳ್ಳೆ ಕೆಲಸ ಮಾಡ್ತಾಯಿದ್ದಾಳೆ, ಸೊ ಹಾಗಾಗಿ ನಾನು ಸಪೋರ್ಟ್ ಮಾಡ್ತಾಯಿದ್ದೀನಿ ಅಂತ. ತುಂಬ ಖುಷಿಯಾಗುತ್ತೆ ಈ ಥರ ಎಲ್ಲ ಒಬ್ಬೊಬ್ಬರು ನನಗೆ ಕಾಲ್ ಮಾಡಿ ಮಾತಾಡ್ತಾ ಇರ್ತಾರೆ. ಇಲ್ಲ ಇಷ್ಟು ನಿಮ್ಮಿಂದ ನಾನು ಇಷ್ಟು ಕಲ್ತಿದ್ದೀನಿ, ಇಷ್ಟು ಮಾಡ್ತಾಯಿದ್ದೀನಿ. ಇವಾಗ ಗೀತಾ ಅವರು ಶಿವಮೊಗ್ಗದವರು ಎಷ್ಟು ಕಷ್ಟದಲ್ಲಿದ್ದರು, ಎಷ್ಟು ಪ್ರಾಬ್ಲಮ್ ಇತ್ತು ಅವ್ರ ಮನೇಲಿ, ಅವ್ರ ಪರಿಸ್ಥಿತಿ ಹೆಂಗಿತ್ತು, ಇವತ್ತು ಹೆಂಗಾಗಿದ್ದಾರೆ ಅವರು. ಇವತ್ತು ನಿಜವಾಗ್ಲೂ ಎಂಬ್ರಾಯ್ಡ್ರಿ ರಾಲ್ಸನ್ ಮಿಷಿನಲ್ಲಿ ಎಂಬ್ರಾಯ್ಡ್ರಿ ಕಲ್ತ್ಕೊಂಡು ಎಂಬ್ರಾಯ್ಡ್ರಿ ಮಾಡಿ ತುಂಬ ವರ್ಕ್ ಎಂಬ್ರಾಯ್ಡ್ರಿ ಮಾಡಿ ಇವಾಗ ಅಷ್ಟು ವರ್ಕ್ ಬರ್ತಾಯಿದೆ ಅವರಿಗೆ. ಕಂಪ್ಯೂಟರೈಸ್ಡ್ ಮಿಷಿನು ನನ್ನನ್ನು ಕೇಳಿನೇ ನನ್ನ ಅಂದರೆ ಥ್ರೂ ನನ್ನ ಮೂಲಕನೇ ಅವರು ಎಂಬ್ರಾಯ್ಡ್ರಿ ಮಿಷಿನೆಲ್ಲ ತೊಗೊಂಡಿದ್ದಾರೆ. ಇವಾಗ HSW machine ತೊಗೊಂಡು ಇವಾಗ ಇದು ಮಾಡ್ತಾಯಿದ್ದಾರೆ. ಅಂದರೆ ಕಂಪ್ಯೂಟರೈಸ್ಡ್ ಮಿಷಿನಲ್ಲಿ ಕೂಡ ವರ್ಕ್ ಮಾಡ್ತಾಯಿದ್ದಾರೆ, ಆಲ್ಸನ್ ಮಿಷಿನಲ್ಲಿ ವರ್ಕ್ ಮಾಡ್ತಿದ್ದಾರೆ. ಹಾಗೆಯೇ ಇವಾಗ ಮತ್ತೆ ಯೂಟ್ಯೂಬ್ ಕೂಡ ಓಪನ್ ಮಾಡಬೇಕು ಅಂತ ಮೊನ್ನೆ ಕೇಳಿದರು. ಇದಕ್ಕೂ ಕೂಡ ನಿಮ್ಮ ಆಶೀರ್ವಾದ ಬೇಕು ನನಗೆ, ನಾನು ಯೂಟ್ಯೂಬ್ ಕೂಡ ಓಪನ್ ಮಾಡಬೇಕು ಅಂದ್ಕೊಂಡಿದ್ದೀನಿ ಅಂತ. ಖಂಡಿತವಾಗ್ಲೂ ಮಾಡಿ, ಒಳ್ಳೆಯದಾಗಲಿ ಅಂತ ಹೇಳಿದ್ದೀನಿ. ಎಲ್ಲ ಹೆಣ್ಮಕ್ಳು ಮುಂದೆ ಬರಬೇಕು, ನನಗೆ ಅದೇ ಖುಷಿ. ತುಂಬ ಜನ ನನ್ನ ನೆನಪು ಮಾಡ್ಕೋತಾರೆ, ಎಷ್ಟೊಂದು ಜನ ನಿಮ್ಮಿಂದ ನಾನು ಇಲ್ಲಿಗೆ ಬಂದಿದ್ದೀನಿ, ಇಷ್ಟು ಮಾಡ್ತಿದ್ದೀನಿ ಅಂದರೆ ಅದೆಲ್ಲ ನಿಮ್ಮಿಂದ ಸಾಧ್ಯ ಆಯಿತು ಅಂತ ಹೇಳಿ. ಸುಮ್ಮನೆ ಹೊಗಳ್ಕೋಬೇಕು ಏನೋ ಅಂತ ಅಲ್ಲ, ಬಟ್ ಅವರೆಲ್ಲ ಹೇಳಿದಾಗ ನನಗೆ ತುಂಬಾ ಖುಷಿ, ಒಂದು ಪ್ರೌಡ್ ಮೂಮೆಂಟ್ ಅಂತಲೇ ಅನಿಸುತ್ತೆ, ಖುಷಿ ಆಗುತ್ತೆ. ಬಟ್ ತುಂಬ ಜನ ಕೇಳ್ತಿದ್ದೀರಾ ಟೈಲರಿಂಗ್ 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 ಅಂತ ಹೇಳಿ.
ನೋಡೋಣ, ಇನ್ನು ಮೇಲೆ ನೋಡೋಣ. ಸ್ವಲ್ಪ ಕೆಲಸಗಳು ಫಾಸ್ಟಾಗಿ ಆಗ್ತಾಯಿದೆ ಅಂದರೆ ಏನಂದರೆ, ಕೆಲಸಗಳು ಫಾಸ್ಟಾಗಿ ಆಗ್ತಾಯಿದ್ರೂ ನಾವು ಎಷ್ಟು ಫಾಸ್ಟಾಗಿ ಮಾಡ್ತಾಯಿದ್ದೀವಿ ಅಷ್ಟು ಕೂಡ ಹೆಚ್ಚಾಗ್ತಿದೆ ಬಟ್ಟೆಗಳು. ನಾನು ಎಷ್ಟೊಂದು ನಿಮಗೆ ಗೊತ್ತಿರೋ ಥರ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಆರ್ಡರ್ಗಳು ತೊಗೊಳೋದನ್ನೇ ಬಿಟ್ಟಿದ್ದೆ, ತುಂಬ ಆರ್ಡರ್ಗಳು. ಇವಾಗ ಸ್ವಲ್ಪ ಒಂದಿಬ್ಬರು ಇದ್ದಾರೆ, ಸ್ಟಿಚಿಂಗ್ ಮಾಡ್ತಾರೆ ಫಾಸ್ಟಾಗಿ ಅಂತೇಳಿ. ಮತ್ತು ಇವಾಗ ಗೌರಿ ಹಬ್ಬಕ್ಕೆ ಮತ್ತೆ ಬ್ಯುಸಿ ಆಗಿದ್ದೀನಿ. ಬಟ್ಟೆಗಳು ತುಂಬ ಇದೆ ಗೌರಿ ಹಬ್ಬಕ್ಕೆ ಕೊಡೋ ಅಂಥದ್ದು. ಬಟ್ ಆಗ್ತಿದೆಯಲ್ಲ ಸ್ವಲ್ಪ ಕೆಲಸ ಫಾಸ್ಟಾಗಿ. ನಾನು ಸ್ಟಿಚಿಂಗ್ ಮಾಡ್ತಾಯಿಲ್ಲ ಆ್ಯಕ್ಚುಲಿ, ಇವಾಗ ಬರೀ ಕಟ್ಟಿಂಗೇ ಕೊಡ್ತಾಯಿದ್ದೀನಿ. ಹಾಗಾಗಿ ಸ್ವಲ್ಪ ಇವಾಗ ಫಾಸ್ಟಾಗಿ ಕೆಲಸ ಆಗ್ತಿದೆಯಲ್ಲ ಅನ್ನೋದಕ್ಕೋಸ್ಕರ ಒಂದು ಯೋಚನೆ ಮಾಡ್ತೀನಿ. ಬಟ್ ಕೆಲಸಗಳು ಜಾಸ್ತಿನೇ ಆಗ್ತಾಯಿದೆ ಹೊರತು ಕಡಿಮೆ ಆಗ್ತಿಲ್ಲ. ನನಗೆ ಕೇಳ್ತಿರೋದು ಲೈವ್ ಮಾಡಿ ಅಂತ ಹೇಳಿ ಮಾಡ್ತೀನಿ ಆದಷ್ಟು. ಅದಕ್ಕೋಸ್ಕರನೇ ನೋಡಿ ನಿಮ್ಗೆ ಇವಾಗ ಆದಷ್ಟು ಟೈಲರಿಂಗ್ ವಿಡಿಯೋಸು ಸ್ವಲ್ಪ ಸ್ವಲ್ಪ ಜಾಸ್ತಿ ಹಾಕ್ತಾಯಿದ್ದೀನಿ. ಟೈಲರಿಂಗ್ ಆಗಿರ್ಬೋದು, ಎಂಬ್ರಾಯ್ಡ್ರಿ ಆಗಿರ್ಬೋದು, ಎಲ್ಲ ಥರನೂ ಇರುತ್ತೆ ನನ್ನ ವೀಡಿಯೋಸಲ್ಲಿ. ಎಲ್ಲ ಇರುತ್ತೆ, ಒಂದು ಮೋಟಿವೇಶನ್ ಇರುತ್ತೆ, ಒಂದು ನಿಮಗೆಲ್ಲರಿಗೂ ಒಂದು ಟೈಲರಿಂಗ್ ವೀಡಿಯೋಸ್ ಆಗಿರ್ಬೋದು, ಎಂಬ್ರಾಯ್ಡ್ರಿ ವೀಡಿಯೋಸ್ ಎಲ್ಲದೂ ಇನ್ಕ್ಲೂಡ್ ಆಗಿರುತ್ತೆ ನನ್ನದ್ರಲ್ಲಿ. ಯಾವುದೇ ರೀತಿ ಇದಿರಲ್ಲ, ಅಂದರೆ ಮುಚ್ಚುಮರೆ ಇಲ್ಲದೇ ಯಾವುದೇ ರೀತಿ ಎಲ್ಲ ಸೀಕ್ರೆಟ್ ಕೂಡ ನಾನು ನಿಮಗೆ ರಿವೀಲ್ ಮಾಡಿನೇ ವಿಡಿಯೋಸ್ಗಳನ್ನ ತೋರಿಸ್ತಾ ಇದ್ದೀನಿ. ತುಂಬ ಜನ ಹೇಳ್ತೀರಾ ಕಮೆಂಟಲ್ಲಿ, ನಿಮ್ಮ ಮೆಥಡಲ್ಲಿ ನಾನು ಕಟಿಂಗ್ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಂತು ಅಂತ ಹೇಳಿ. ಕೆಲವ್ರಿಗೆ ಒಂದೊಂದು ಡೌಟ್ ಇದೆ, ಅದನ್ನೆಲ್ಲ ನಾನು ಕಮೆಂಟ್ ಮಾಡಿದ್ದೀರಾ, ನೋಟ್ ಮಾಡ್ಕೊಂಡಿದ್ದೀನಿ. ಬಟ್ ನಾನು ಅದನ್ನು ಕಟ್ ಮಾಡಬೇಕಾದ್ರೆ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ, ಓಕೆನಾ? ಆ್ಯಕ್ಚುಲಿ ಇದು ಬಂದು ಕಸ್ಟಮರ್ ಟೈಲರ್ ಕೊಟ್ಟಿದ್ದಿದ್ದು ವರ್ಕ್ ಆಗ್ತಾಯಿದೆ. ಇದು ಇವತ್ತಿನ ವಿಡಿಯೋ. ಈ ವಿಡಿಯೋ ಯಾರ್ಯಾರಿಗೆಲ್ಲ ಇಷ್ಟ ಆಯಿತು, ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಆದಷ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ನನ್ನ ವೀಡಿಯೋಸ್ನ ಶೇರ್ ಮಾಡಿ, ನನಗೆ ಸಪೋರ್ಟ್ ಮಾಡಿ, ಓಕೆನಾ? Thank you.